ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ, welcome back. ಇವತ್ತಿನ ವಿಡಿಯೋದಲ್ಲಿ ಸಾಮಾನ್ಯ ಅಧ್ಯಯನ GK ಪೇಪರ್ನಲ್ಲಿ ಕೇಳುವಂತಹ ಪ್ರಮುಖ ದಿನಗಳು ಮತ್ತು ಪ್ರಮುಖ ದಿನಾಂಕಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ವಿಡಿಯೋನ ಕೊನೆ ತನಕ ನೋಡಿ. ನಮ್ಮ ವಿಡಿಯೋದಲ್ಲಿ ಬಿಟ್ಟಿರುವಂತಹ ಯಾವುದೇ ಬೇರೆ ಪ್ರಮುಖ ದಿನಾಂಕಗಳು ಅಥವಾ ದಿನಗಳಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ ಅದನ್ನು. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಪ್ರಿಪೇರ್ ಆಗ್ತಿದ್ರೆ ಅವ್ರಿಗೆ ನಮ್ಮ ಚಾನಲ್ ಬಗ್ಗೆ ತಿಳಿಸ್ಕೊಡಿ. ಇನ್ಸ್ಟಾಗ್ರಾಮ್ನಲ್ಲಿ ನಮ್ಮ Akshara academy ನ ಫಾಲೋ ಮಾಡಿ. ನಿಮ್ಮ ಯಾವುದೇ ರೀತಿ ಸಲಹೆ ಇದ್ದರೆ ಅಥವಾ ನಿಮಗೆ ಯಾವುದೇ ರೀತಿ ಡೌಟ್ ಇದ್ದರೆ ನಮಗೆ ಮೆಸೇಜ್ ಮಾಡಿ. ಮೊದಲಿಗೆ ಜನವರಿ ತಿಂಗಳಲ್ಲಿ ಬರುವಂತಹ ಪ್ರಮುಖ ದಿನಾಂಕಗಳು ಮತ್ತು ಪ್ರಮುಖ ದಿನಗಳನ್ನ ನೋಡೋಣ. ಜನವರಿ 12 ರಾಷ್ಟ್ರೀಯ ಯುವ ದಿನ, ಜನವರಿ 15 ಸೇನಾ ದಿನ, ಜನವರಿ 24 ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನ, ಜನವರಿ 25 ಮತದಾರರ ದಿನ, ಜನವರಿ 26 ಗಣರಾಜ್ಯ ದಿನ, ಜನವರಿ 30 ಹುತಾತ್ಮ ದಿನ. ಫೆಬ್ರವರಿ ತಿಂಗಳಲ್ಲಿ ಫೆಬ್ರವರಿ 22 ಸ್ಕೌಟ್ ಡೇ, ಫೆಬ್ರವರಿ 28 ರಾಷ್ಟ್ರೀಯ ವಿಜ್ಞಾನ ದಿನ. ಮಾರ್ಚ್ ತಿಂಗಳಲ್ಲಿ ಮಾರ್ಚ್ 3 ರಾಷ್ಟ್ರೀಯ ರಕ್ಷಣಾ ದಿನ, ಮಾರ್ಚ್ 8 ಅಂತಾರಾಷ್ಟ್ರೀಯ ಮಹಿಳಾ ದಿನ, ಮಾರ್ಚ್ 15 ಗ್ರಾಹಕ ಹಕ್ಕು ದಿನ, ಮಾರ್ಚ್ 21 ವಿಶ್ವ ಅರಣ್ಯ ದಿನ, ಮಾರ್ಚ್ 22 ವಿಶ್ವ ಜಲ ದಿನ, ಮಾರ್ಚ್ 23 ವಾತಾವರಣ ದಿನ, ಮಾರ್ಚ್ 26 ಬಾಂಗ್ಲಾ ವಿಮೋಚನಾ ದಿನ. ಏಪ್ರಿಲ್ ತಿಂಗಳಲ್ಲಿ ಏಪ್ರಿಲ್ 5 ನಾಗರಿಕ ದಿನ, ಏಪ್ರಿಲ್ 7 ವಿಶ್ವ ಆರೋಗ್ಯ ದಿನ, ಏಪ್ರಿಲ್ 13 ಜಲಿಯನ್ ವಾಲಾಬಾಗ್ ದಿನ, ಏಪ್ರಿಲ್ 22 ವಿಶ್ವ ಭೂ ದಿನ, ಏಪ್ರಿಲ್ 23 ವಿಶ್ವ ಪುಸ್ತಕ ದಿನ. ಮೇ ತಿಂಗಳಲ್ಲಿ ಮೇ 1 ಕಾರ್ಮಿಕ ದಿನ, ಮೇ 3 ಪತ್ರಿಕಾ ಸ್ವತಂತ್ರ ದಿನ, ಮೇ 8 ರೆಡ್ ಕ್ರಾಸ್ ದಿನ, ಮೇ 15 ವಿಶ್ವ ಕುಟುಂಬ ದಿನ, ಮೇ 21 ಭಯೋತ್ಪಾದನಾ ವಿರೋಧಿ ದಿನ. ಅದು ಬರೀ ಭಯೋತ್ಪಾದನಾ ದಿನ ಅಂತಾಗಿದೆ, ಅದು ಭಯೋತ್ಪಾದನಾ ವಿರೋಧಿ ದಿನ. ಮೇ 24 ಕಾಮನ್ವೆಲ್ತ್ ದಿನ. ಜೂನ್ ತಿಂಗಳಲ್ಲಿ ಜೂನ್ 5 ವಿಶ್ವ ಪರಿಸರ ದಿನ, ಜೂನ್ 11 ಜನಸಂಖ್ಯಾ ದಿನ, ಜೂನ್ 21 ಯೋಗ ದಿನ, ಜೂನ್ 23 ಒಲಿಂಪಿಕ್ ದಿನ, ಜೂನ್ 26 ಮಾದಕ ವಸ್ತು ವಿರೋಧಿ ದಿನ. ಜುಲೈನಲ್ಲಿ ಜುಲೈ 1 ವಿಶ್ವ doctors day, world doctors day, July 26 Kargil ವಿಜಯೋತ್ಸವ ದಿನ.
Then ಆಗಸ್ಟ್ನಲ್ಲಿ ಆಗಸ್ಟ್ 6 ಹಿರೋಶಿಮಾ ದಿನ, ಆಗಸ್ಟ್ 9 ನಾಗಾಸಾಕಿ ದಿನ, ಆಗಸ್ಟ್ 15 ಸ್ವತಂತ್ರ ದಿನ, ಆಗಸ್ಟ್ 29 ರಾಷ್ಟ್ರೀಯ ಕ್ರೀಡಾ ದಿನ. ಸೆಪ್ಟೆಂಬರ್ನಲ್ಲಿ ಸೆಪ್ಟೆಂಬರ್ 5 ಟೀಚರ್ಸ್ ಡೇ, ಸೆಪ್ಟೆಂಬರ್ 8 ವಿಶ್ವ ಸಾಕ್ಷರತಾ ದಿನ, ಸೆಪ್ಟೆಂಬರ್ 16 ವಿಶ್ವ ಓಝೋನ್ ದಿನ, ಸೆಪ್ಟೆಂಬರ್ 27 ಪ್ರವಾಸೋದ್ಯಮ ದಿನ. ಅಕ್ಟೋಬರ್ ತಿಂಗಳಲ್ಲಿ ಅಕ್ಟೋಬರ್ 2 ಶಾಂತಿ ದಿನ ಮತ್ತು ಅಕ್ಟೋಬರ್ 2ರಂದೇ ಗಾಂಧಿ ಜಯಂತಿ ಇದೆ. ಆ್ಯಂಡ್ ಅಕ್ಟೋಬರ್ 2ರ ಇನ್ನೊಂದು ವಿಶೇಷತೆ ಅಂದರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮದಿನ. ಅಕ್ಟೋಬರ್ 8 ವಾಯುದಳ ದಿನ, ಅಕ್ಟೋಬರ್ 10 ಅಂಚೆ ದಿನ, ಅಕ್ಟೋಬರ್ 21 ಪೊಲೀಸ್ ಹುತಾತ್ಮ ದಿನ, ಅಕ್ಟೋಬರ್ 24 UNO ದಿನ. ನವೆಂಬರ್ ತಿಂಗಳಲ್ಲಿ ನವೆಂಬರ್ 14 ಮಕ್ಕಳ ದಿನ, ನವೆಂಬರ್ 20 ಆಫ್ರಿಕಾ ಕೈಗಾರೀಕರಣ ದಿನ. ಕೊನೆಯದಾಗಿ ಡಿಸೆಂಬರ್ ತಿಂಗಳಲ್ಲಿ ಡಿಸೆಂಬರ್ 1 ವಿಶ್ವ ಏಡ್ಸ್ ದಿನ, ಡಿಸೆಂಬರ್ 4 ನೌಕಾ ದಿನ, ಡಿಸೆಂಬರ್ 7 ಧ್ವಜ ದಿನ, ಡಿಸೆಂಬರ್ 10 ಮಾನವ ಹಕ್ಕು ದಿನ, ಡಿಸೆಂಬರ್ 23 ರೈತರ ದಿನ. ಸೊ ಗಾಯ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ. ಆ್ಯಂಡ್ ನಮ್ಮ ವಿಡಿಯೋದಲ್ಲಿ ಮಿಸ್ ಆಗಿರುವ ಯಾವುದೇ ಪಾಯಿಂಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಮೆನ್ಷನ್ ಮಾಡಿ. ಆ್ಯಂಡ್ ನಮ್ಮ Akshara academy ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ. ನಿಮ್ಮ ಯಾವುದೇ ರೀತಿ ಸಲಹೆ ಇದ್ದರೆ ನಮಗೆ ಮೆಸೇಜ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ನಾನು ನಿಮ್ಮ ಭೇಟಿ ಆಗ್ತೇನೆ. Thank you so much.